ಸಿಲಿಕಾನ್ ಸಿಟಿ ಜನರೇ ಎಚ್ಚರ ಎಚ್ಚರ! ಹೋಟೆಲ್ಗಳಿಗೂ ಸಪ್ಲೈ ಆಗ್ತಾ ಇದ್ಯಾ ನಾಯಿ ಮಾಂಸ? ತೊಂಬತ್ತು ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಮಾರಾಟ ಶಂಕೆ. ಹೌದು, ಸಿಲಿಕಾನ್ ಸಿಟಿ ಬೆಂಗಳೂರು ಜನ ಈ ಸುದ್ದಿ ನೋಡ್ಲೇಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಬಾಕ್ಸ್ ಗಟ್ಟಲೆ ಮಾಂಸ, ಇದು ನಾಯಿ ಮಾಂಸ ಎಂದು ಮೆಜೆಸ್ಟಿಕ್ನಲ್ಲಿ ಭಾರಿ ಐ ಡ್ರಾಮವೇ ನಡೆದಿದೆ. ಒಂದಲ್ಲ ಎರಡಲ್ಲ, ರಾಜಸ್ಥಾನದಿಂದ ಬೆಂಗಳೂರಿಗೆ ರೈಲಿನಲ್ಲಿ ವಾರದಲ್ಲಿ ಮೂರು ದಿನಕ್ಕೆ ನಾಲ್ಕು ಸಾವಿರದ ಐನೂರು ಕೆಜಿ ನಾಯಿ ಮಾಂಸ ಸಾಗಿಸಲಾಗ್ತಿದೆಯಂತೆ ಎಂದು ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಮಾಂಸ ಮಾರಾಟ ವ್ಯಾಪಾರಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುರಿ ಮಾಂಸದ ಜೊತೆ ನಾಯಿ ಮಾಂಸ ಬಂತ? ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಮೇಲೆ ಆರೋಪ. ಇಂದು ಬಂದ ಜೈಪುರ ಮೈಸೂರು ಎಕ್ಸ್ಪ್ರೆಸ್ನಲ್ಲಿ ನಾಯಿ ಮಾಂಸ ಬಂದಿದೆ ಎಂದು ಆರೋಪ ಕೇಳಿ ಬಂದಿದೆ. ಈ ವೇಳೆ ಒಂದೆರಡು ಬಾಕ್ಸ್ಗಳಲ್ಲಿ ತೆರೆದು ನೋಡಿದ ಹಿಂದೂ ಪರ ಕಾರ್ಯಕರ್ತರು ಅದರಲ್ಲಿ ಮಟನ್ ಮಾಂಸದ ಬದಲಾಗಿ ನಾಯಿ ಮಾಂಸ ಪತ್ತೆಯಾಗಿದೆ ಎಂದು ಗಲಾಟೆ ಆರಂಭಿಸಿದ್ದಾರೆ.
ಅಂತ ಬುಕ್ ಮಾಡ್ಕೊಂಡು ಮಟನ್ ಸಾಗಣೆ ಮಾಡ್ತಾ ಇದಾರೆ.
ಬಾಕ್ಸ್ನಲ್ಲಿ ಉದ್ದ ಬಾಲವಿರುವ ನಾಯಿಯ ಆಕಾರದಲ್ಲಿ ಹೋಲುತ್ತಿರುವ ಮಾಂಸ ಪತ್ತೆಯಾಗಿದೆ. ಈ ಬಗ್ಗೆ ಬಾಕ್ಸ್ಗಳ ಮಾಲೀಕ ಹಾಗೂ ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಇದು ಮಟನ್ ಎಂದು ಹೇಳಿದ್ದಾರೆ. ಮಾಂಸದ ಸ್ಯಾಂಪಲ್ ಸಂಗ್ರಹಿಸಿದ ಆರೋಗ್ಯ ಇಲಾಖೆ ಶುದ್ಧತೆಯ ಕೊರತೆ ಇದೆ ಎಂದ ಅಧಿಕಾರಿಗಳು. ಇಷ್ಟೆಲ್ಲ ಆದ ಮೇಲೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಾಂಸದ ಸ್ಯಾಂಪಲ್ ಪಡೆದ್ರು. ಅಲ್ಲದೆ ಮೇಲ್ನೋಟಕ್ಕೆ ಶುಚಿತ್ವದ ಕೊರತೆ ಇದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ತೊಂಬತ್ತು ಬಾಕ್ಸ್ ಮಾಂಸವನ್ನ ವಶಕ್ಕೆ ಪಡೆದ ಪೊಲೀಸರು. ಅಬ್ದುಲ್ ರಜಾಕ್ಗೆ ಆರೋಗ್ಯ ಇಲಾಖೆ ಸಮನ್. ಇನ್ನು ಮೆಜೆಸ್ಟಿಕ್ನಲ್ಲಿ ಸಿಕ್ಕಿರೋ ಐವತ್ತು ಕೆಜಿಯ ತೊಂಬತ್ತು ಬಾಕ್ಸ್ ಮಾಂಸವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪುನೀತ್ ಕೆರೆಹಳ್ಳಿ ಹಾಗೂ ಸಂಗಡಿಗರನ್ನ ವಶಕ್ಕೆ ಪಡೆದಿದ್ದು, ಅಲ್ಲದೆ ಅಬ್ದುಲ್ ರಜಾಕ್ಗೆ ಆರೋಗ್ಯ ಇಲಾಖೆ ಸಮನ್ ನೀಡಿದೆ. ಒಟ್ನಲ್ಲಿ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ಪುನೀತ್ ಕೆರೆಹಳ್ಳಿ ಅಸ್ವಸ್ಥಗೊಂಡಿದ್ದು ಚಿಕಿತ್ಸೆ ನೀಡಲಾಗ್ತಿದೆ. ಈ ಪ್ರಕರಣ ಸಿಟಿ ಮಂದಿಯನ್ನ ಬೆಚ್ಚಿ ಬೀಳಿಸಿದ್ದು, ಈ ಬಗ್ಗೆ ಸೂಕ್ತ ತನಿಖೆಗಾಗಿ ಸತ್ಯಾಂಶ ಹೊರಬರಬೇಕಿದೆ.